Hello film lovers, welcome to N studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ನೆಟ್ಫ್ಲಿಕ್ಸಲ್ಲಿ ಲಭ್ಯವಿರೋ ಅಮರ್ ಸಿಂಗ್ ಚಮ್ಕೀಲ. ಇದು ದಿಲ್ಜಿತ್, ಪರಿಣಿತಿ ಚೋಪ್ರಾ ಇನ್ನಿತರರು ನಟಿಸಿ ಇಮ್ತಿಯಾಜ್ ಅಲಿ ಅವರು ಆ್ಯಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪ ಅಂದರೆ, ಪಂಜಾಬಲ್ಲಿ ಫೇಮಸ್ ಸಿಂಗರ್ ಆದ ಅಮರ್ ಸಿಂಗ್ ಚಮ್ಕೀಲ ಅವರು ಸ್ಟಾರ್ಟಿಂಗ್ ಡೇಸಲ್ಲಿ ಡಬಲ್ ಮೀನಿಂಗ್ ಸಾಂಗ್ಸಿಂದ ತುಂಬ ಕಮ್ಮಿ ಟೈಮಲ್ಲೇ ಒಳ್ಳೆ ಪಾಪ್ಯುಲರ್ ಆಗ್ತಾರೆ. ಜೊತೆಗೆ ಒಂದಷ್ಟು ಎನಿಮೀಸ್ ಸಹ ಉಟ್ಕೋತಾರೆ. ಹೀಗಿದ್ದಾಗ ಒಂದಿನ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದಾಗ ಆತ ಮತ್ತು ಆತನ ಹೆಂಡತಿಯ ಕೊಲೆ ಆಗುತ್ತೆ. ಆಗ ಅವರ ಏಜ್ ಕೇವಲ ಇಪ್ಪತ್ತೇಳು. ಒಬ್ಬ ಫೇಮಸ್ ಸಿಂಗರ್ನ ಕೊಂದಿದ್ಯಾಕೆ? ಅಸಲಿಗೆ ಅಮರ್ ಸಿಂಗ್ ಚಮ್ಕೀಲ ಲೈಫ್ ಜರ್ನಿ ಏನು ಅನ್ನೋದೇ ಈ ಸಿನಿಮಾದ ಕತೆ. ಆ್ಯಕ್ಚುಲಿ ಇದೊಂದು ಮ್ಯೂಸಿಕಲ್ ಬಯೋಗ್ರಫಿ ಸಿನಿಮಾ. ಬಟ್ ಇದರ ಬಗ್ಗೆ ನನಗೆ ಚೂರು ಗೊತ್ತಿರಲಿಲ್ಲ. ರ್ಯಾಂಡಮ್ ಆಗಿ ನೆಟ್ಫ್ಲಿಕ್ಸಲ್ಲಿ ರಿಲೀಸ್ ಆದ ಯಾವುದೋ ಹೊಸ ಸಿನಿಮಾ ಅಂತ ಶುರು ಮಾಡಿದೆ ಅಷ್ಟೇ. ನೋಡಿ ಮುಗಿದ ಮೇಲೆ ಅವರು ಇವರು ಅಂತೇನಿಲ್ಲ, ಎಲ್ಲರ ಕೆಲಸ ಸೂಪರ್ ಅನ್ನಿಸ್ತು. Writing, acting, music, editing, everything perfect. ಇನ್ನು ಮೊದಲನೇದಾಗಿ ಇಷ್ಟ ಆಗಿದ್ದು ಸಾಜಿದ್ ಅಲಿ ಮತ್ತು ಇಮ್ತಿಯಾಜ್ ಅಲಿ ರೈಟಿಂಗ್. ಸ್ಟಾರ್ಟಿಂಗ್ ಫಸ್ಟ್ ಸೀನಿಂದಾನೇ ಯಾರು ಕೊಂದಿದ್ದು, ಯಾಕೆ ಕೊಂದಿದ್ದು ಅನ್ನೋ ಕ್ಯೂರಿಯಾಸಿಟಿ ಜೊತೆಗೆ ಅಮರ್ ಸಿಂಗ್ ಚಮ್ಕೀಲ ಅವರ ಲೈಫ್ ಜರ್ನಿ ಜೊತೆಗೆ ನಾನ್ಯಾಕೆ ಈ ಡಬಲ್ ಮೀನಿಂಗ್ ಸಾಂಗ್ಸ್ ಆಡೋದು ಬಿಡಲಿ, ಎಲ್ಲರೂ ಕೇಳೋಕೆ ಗುಸುಗುಸು ಅಂತ ಮಾತಾಡೋಕ್ಕೆ ಇಷ್ಟಪಡ್ತಾರೆ, ನಾನು ಅದನ್ನೇ ಆಡ್ತಾ ಇದ್ದೀನಿ ನನ್ನ ಪ್ರೇಕ್ಷಕರಿಗಾಗಿ ಅನ್ನೋ ಚಮ್ಕೀಲ ನಿರ್ಧಾರ. ಹಾಗೆ ಪಾಸ್ಟ್, ಪ್ರೆಸೆಂಟ್ ಜೊತೆಗೆ ರಿಯಲ್ ಇನ್ಸಿಡೆಂಟ್ ಚಮ್ಕೀಲ ಫೋಟೋಸ್, ವಿಡಿಯೋಸ್ ನೋಡಿಸ್ತಾ ಇಡೀ ಸಿನಿಮಾ ರನ್ ಆಗುತ್ತೆ. ಇನ್ನು ಎ ಆರ್ ರೆಹಮಾನ್ ಅವ್ರ ಬಗ್ಗೆ ಹೇಳೋದೇನಿದೆ, ವಿಂಟೇಜ್ ಎ ಆರ್ ರೆಹಮಾನ್ ನೆನಪಾದರು. ಹಾಗೆ ಅಮರ್ ಸಿಂಗ್ ಚಮ್ಕೀಲ ಆಗಿ ದಿಲ್ಜಿತ್ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಇದೆಲ್ಲದಕ್ಕಿಂತ ನನಗೆ ಇಷ್ಟ ಆಗಿದ್ದು ಆರ್ತಿ ಬಜಾಜ್ ಅವರ editing style. Big fan of your work ಅಂತ ಹೇಳಬೇಕು ಅನ್ನಿಸ್ತು. ಸೊ ಸಿಂಪಲಾಗಿ ಹೇಳೋದಾದರೆ, ನೀವೊಂದು ಡಾಕ್ಯುಮೆಂಟ್ರಿ ಪ್ಲಸ್ ಸಿನಿಮಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡೋ ಮ್ಯೂಸಿಕಲ್ ಸಿನಿಮಾ ನೋಡಬೇಕಾ, ಈ ಅಮರ್ ಸಿಂಗ್ ಚಮ್ಕೀಲ ಟ್ರೈ ಮಾಡಿ. ನೆಟ್ಫ್ಲಿಕ್ಸಲ್ಲಿ ಲಭ್ಯವಿದೆ. ಹಿಂದಿ, ಇಂಗ್ಲೀಷ್, ತೆಲುಗು, ತಮಿಳು ಭಾಷೆಯಲ್ಲಿ ಲಭ್ಯವಿದೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.